ನಾನು ಯಾಕೆ ಮುಂಚೆ ಮಾತಾಡಕತ್ತೀನಿ ಅಂದ್ರೆ,
ಮುಂಚೆ ಮಾತಾಡ್ತೀನಿ ಅಂದ್ರೆ
ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಆಗಬೇಕು ಆಗಬೇಕು ಅಂಥೇಳಿ ಸಾಕಷ್ಟು ದಿನಗಳಿಂದ ನಾವು ಅನ್ಕೊಂತೇ ಬಂದೀವಿ.
ಮಡಿವಾಳಪ್ಪನ ಅಂತ ಹೇಳಿ ದಿನಗಳಿಂದ ನಾವು ಮತ್ತೆ ಬಂದೀವಿ.
ಆದ್ರೆ ಇನ್ನೂ ವಿಧಾನಸೌಧಕ್ಕೆ ಮುಟ್ಟಿಲ್ಲ.
ಇನ್ನೂ ವಿಧಾನಸೌಧಕ್ಕೆ ಮುಟ್ಟಿಲ್ಲ.
ಹೋರಾಟ ಮಾಡೀವಿ, ಪತ್ರಿಕೆದೊಳಗೆ ಹಾಕ್ಸೀವಿ, ಮಾಧ್ಯಮದಾಗ ಬಂದದ, ಎಲ್ಲ ಕಡೆಗೆ ಒದರಾಡೀವಿ, ಇಲ್ಲೇ ಒದರಾಡೀವಿ ಹಳ್ಳದ ಈಚ ಕಡೆಗೆ,
ಹೋರಾಟ ಮಾಡೀವಿ, ಪತ್ರಿಕೆದೊಳಗ ಒದರಾಡಿ ಹಳ್ಳದ
ಇನ್ನು ಆ ಕಡೆ ದ ಮುಟ್ಟೇ ಇಲ್ಲದು.
ಆ ಕಡೆ ಮುಟ್ಟೇ ಇಲ್ಲದು.
ಮೊನ್ನೆ ನಮ್ಮ ಶಾಸಕರಾಗಿರ್ತಕ್ಕಂಥ ಅಫ್ಜಲ್ಪುರ ಎಂ ಐ ಪಾಟೀಲ್ ಅವರು ಶೂನ್ಯ ಸ್ಥಾನದೊಳಗೆ ಸಮಯದೊಳಗೆ
ಎಂ I Patil ಅವರು ಶೂನ್ಯ ಸ್ಥಾನದೊಳಗೆ ಸಮಯದೊಳಗೆ
ಚಿಣಿಮಿಗೇರಿ ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಆಗಬೇಕು ಅಂದ್ರು.
ಚಿಣಿಮಿಗೇರಿ ಮಡಿವಾಳಪ್ಪನ ಅಧ್ಯಯನ
ಅವ್ರೇನೋ ಕಡಕೋಳ ಅಂತ ನೆನಪು ಹರಿದ್ರು ಏನೋ ಗೊತ್ತಿಲ್ಲ,
ಗೊತ್ತಿಲ್ಲ.
ಆದ್ರೆ ಚಿಣಿಮಿಗೇರಿ ಒಳಗೆ ಅಧ್ಯಯನ ಸಂಶೋಧನಾ ಕೇಂದ್ರ ಆಗಬೇಕು ಅನ್ನುವಂಥ ಮಾತು ವ್ಯಕ್ತಪಡಿಸಿದರು.
ಅಧ್ಯಯನ ವ್ಯಕ್ತಪಡಿಸಿದ್ರು.
ಆದರೆ ಕಡಕೋಳ ಮಡಿವಾಳಪ್ಪನ ಕಾರ್ಯಕ್ಷೇತ್ರ ಐಕ್ಯಸ್ಥಾನ, ಇಲ್ಲಿ ಅನುಭವ ಬಸವಾದಿ ಶರಣರ ನಂತರ ಅನುಭವ ಮಂಟಪ ಮಾಡಿರ್ತಕ್ಕಂಥ ಈ ಕ್ಷೇತ್ರ ಇದು ಕಡಕೋಳ.
ಆದರೆ ನಂತರ ಅನುಭವ ಮಂಟಪ
ಎಲ್ಲ ಜಾತಿ ಜನಾಂಗದ ಶಿಷ್ಯರನ್ನ ಒಡಗೂಡಿಸಿ ಇಲ್ಲಿ ಅನುಭವ ಮಂಟಪ ನಡೆಸಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಇಲ್ಲಿ ಅಧ್ಯಯನ ಪೀಠ ಆಗಬೇಕು ನಮ್ಮ ಬೇಡಿಕೆ.
ನಮ್ಮ ಬೇಡಿಕೆ.
ಅಲ್ಲಿ ಚಿಣಿಮಿಗೇರಿ ಒಳಗೆ ಒಂದು ಕುರುವೂ ಇಲ್ಲ, ಮಡಿವಾಳಪ್ಪನೊಂದು ಫೋಟೋ ಇಲ್ಲ ಮಠದಾಗ. ನಮ್ಮ ಚಿಣಿಮಿಗೇರಿ ಮಾಂತೇಶನ ಶಿಷ್ಯ ಅನ್ನುವುದಂಥದ್ದು ಏನೂ ಇಲ್ಲೇ ಇಲ್ಲ ಅಲ್ಲಿ. ಇವತ್ತಿಗೂ ಕೂಡ ಒಂದು ಮಡಿವಾಳಪ್ಪನ ಹೆಸರ ಮೇಲೆ ಒಂದು ಪುಸ್ತಕ ಕೂಡ ಮುದ್ರಣ ಆಗಿಲ್ಲ ಅಲ್ಲಿ. ಆದ್ರೆ ಗುರು ಅನ್ನುವಂಥದ್ದನ್ನು ಬಹಳ ನಂಬಿಕೆ ಅದ. ಆ ನಂಬಿಕೆಯನ್ನು ನಾವು ಎಂದೂ ಕಳ್ಕೊಂಡಿಲ್ಲ. ಶಿಷ್ಯರ ನಂಬಿಕೆ ಕಳ್ಕೊಂಡಿರ್ಬೋದು, ಆದ್ರೆ ನಿಮ್ ಶಿ ಗುರುವಿನ ನಂಬಿಕೆಯನ್ನು ನಾವು ಯಾವತ್ತೂ ಕಳ್ಕೊಂಡವರಲ್ಲ ಅಂತ ಭಾವಿಸ್ಕೊಂಡು ಈ ಕ್ಷೇತ್ರ ಹಂತ ಹಂತವಾಗಿ ಬೆಳ್ಕೊಂತ ಬರ್ತಾ ಇದೆ. ನಮ್ಮ ಸಿದ್ಧಲಿಂಗ ಮುತ್ತೆಯವ್ರಿಗೆ ಅಂದೇವಿ, ಇನ್ನು ಒಂದು ವರ್ಷಕ್ಕೆ ಎಷ್ಟು ಕಾರ್ಯಕ್ರಮ ನಡೀತಾವ ಅಂದ್ರೆ ಅವಕ್ಕೆ ಲೆಕ್ಕನೇ ಇಲ್ಲ ಅಂದೇವು ನಾವು. ಸುಮಾರು ಒಂದು ನಾಲ್ಕೈದರ ದೊಡ್ಡ ಕಾರ್ಯಕ್ರಮಗಳಾಗ್ತವೆ. ಪ್ರತಿ ಅಮಾವಾಸ್ಯೆಗೊಮ್ಮೆ ಸಾವಿರಾರು ಜನ ಭಕ್ತರು ಬರ್ತಾರೆ. ಭಜನಿ ಬೆಳಗಿನವರೆಗೆ ಭಜನಿ ಕಾರ್ಯಕ್ರಮ ನಡೀತಾವೆ, ಇವು ಸಾಮಾನ್ಯವಾಗಿ ನಡ್ಕೊಂಡು ಬರ್ತವೆ. ಆದ್ರೆ ಇನ್ನೊಂದು ಏನು ಅಂತ ಕೇಳಿದ್ರೆ ದೊಡ್ಡಪ್ಪ ಗೌಡ್ರಿಗೆ ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಈ ಮಡಿವಾಳಪ್ಪ ಒಂದು ಎಳೆ ಇಲ್ಲಿ ಇರ್ಲಿಲ್ಲ ಅಂದ್ರೆ, ಈ ತಾಲೂಕದಾಗ ಇರ್ಲಿಲ್ಲ ಅಂದ್ರೆ ಬೇರೆ ಕಡೆಗಿದ್ರೆ ಏನೋ ಆಗ್ತಿದ್ನೋ ಅಂತ ಅನಿಸ್ತದ. ಆದ್ರೆ ನಮ್ಮ ಶಾಸಕರಿಗೆ ಸಾಕಷ್ಟು ಸಲ ನಾವು ಮನವಿ ಮಾಡ್ಕೊಂಡಿವಿ, ಅವ ಕಿವಿಗೆ ಹಾಕೊಂಡಿಲ್ಲ. ಅವ ಮಡಿವಾಳಪ್ಪ ಅಂದ್ರೆ ಯಾರು ಗೊತ್ತೇ ಇಲ್ಲ ಅವನಿಗೆ. ಹೋಟ್ ಹೋಟಕ್ಕೆ ಅವ್ರಿಗೆ ಅಷ್ಟೇ ಗೊತ್ತದ ಅವನಿಗೆ, ಯಾರು ಮಡಿವಾಳಪ್ಪ ಅನ್ನೋದು ಇನ್ನೂ ಗೊತ್ತಿಲ್ಲ ಅವನಿಗೆ. ಅದು ಅಧ್ಯಯನ ಪೀಠ ಅಂದ್ರೆ ಏನ್ರಿ ಮಡಿವಾಳಪ್ಪ ಮತ್ತೆ ಕೇಳ್ತಾನೆ ಹೋದಾಗೊಮ್ಮೆ, ಅಧ್ಯಯನ ಪೀಠ ಅಂದ್ರೆ ಏನ್ರಿ, ಅಧ್ಯಯನ ಪೀಠ ಯಾಕ್ರಿ ಅಂತ ಕೇಳ್ತಾನ ಅವ. ಬರೇ ಒಂದು ಮುಖ್ಯಮಂತ್ರಿಗೆ ಒಂದು ಒಂದು ತನ್ನ ಶಾಸಕರ ಪತ್ರ ಕೊಡ್ಲಿಲ್ಲ.
ಮತ್ತು ಇವ್ರ ಬಗ್ಗೆ ಅವ್ರ ಬಗ್ಗೆ ಏನು ಕಾಳಜಿ ಅದ? ಸಾಕಷ್ಟು ಸಲ ಮತ್ತು ಅಧಿವೇಶನ ನಡೆದಾಗ ಅರ್ಜೆಂಟ್ ಒಂದು ಪತ್ರ ಕಳಿಸ್ರಿ ಮುತ್ತಿಯವ್ರು ಅಂದ್ರೆ ಅದ್ರ ಏನು ಅಧ್ಯಯನ ಪೀಠ ಯಾಕೆ ಆಗ್ಬೇಕು, ಏನು ಹಿನ್ನೆಲೆ ಎಲ್ಲ ಬರೆದು ಕಳಿಸಿವಿ ಅವನಿಗೆ. ಅದ್ರ ಬಗ್ಗೆ ಚರ್ಚೆನೆ ಮಾಡಲಿಲ್ಲ. ಒಬ್ಬ ಯಜಮಾನ ಎಂ ಐ ಪಾಟೀಲ್ ಅವರು, ಅದು ತಪ್ಪರಲ್ಲಿ ಒಪ್ಪರಲ್ಲಿ ಆದ್ರೆ ಅದರ ಧ್ವನಿಯನ್ನು ಎತ್ತಿದಾರಲ್ಲ, ಅದು ಖುಷಿ ನಮಗೆ. ಮಡಿವಾಳಪ್ಪನ ಬಗ್ಗೆ ಒಂದು ವಿಧಾನಸೌಧದಲ್ಲಿ ದನಿ ಎತ್ತಿದಾರಲ್ಲ, ಅದು ಖುಷಿ. ಇವತ್ತಿನ ನಾಳೆ ನಾಳೆ ಅದು ಬದಲಾವಣೆ ಆಗ್ಬೋದು, ಆದ್ರೆ ಅದು ವಿಚಾರಕ್ಕೆ ಬಂದಾಗ ಕಡ್ಕೊಳ್ಳೋದಾಗೆ ಆಗ್ಬೋದು, ಅದ್ರ ಪ್ರಶ್ನೆ ಇಲ್ಲ. ಅವ್ರು ಮುಂದೆ ಮಾತಾಡಿದ್ದೆ ನಾನು, ನೀವೆಲ್ಲ ಶಾಸಕರಿದ್ದೀರಲ್ಲ, ಇಷ್ಟು ಮಂದಿ ಮಡಿವಾಳಪ್ಪನ ಬಗ್ಗೆ ನಿಮ್ಗೆ ಕಾಳಜಿ ಇಲ್ಲ. ಒಂದು ಶಿಶುನಾಳ ಶರೀಫ ಕೇವಲ ನೂರಾರು ಪದಗಳನ್ನು ಅಷ್ಟೇ ಬರ್ದಾನವ, ಅವ ಇಡೀ ಅಂತಾರಾಷ್ಟ್ರ ಮಟ್ಟಕ್ಕೆ ಒಯ್ದರು. ಮಡಿವಾಳಪ್ಪನ ಇಲ್ಲಿ ಸಾವಿರಾರು ಪದ್ಯಗಳನ್ನು ಮರ್ದ ಬರ್ದಾನ, ಸಾವಿರಾರು ಕಡೆಗೆ ಮಡಿವಾಳಪ್ಪನ ಬಗ್ಗೆ ಚರ್ಚೆ ಆದ, ಸಾವಿರಾರು ಕಡೆಗೆ ಪುರಾಣ ಪುಣ್ಯಕಥೆಗಳಲ್ಲಿ ದಿನನಿತ್ಯ ಯಾವ ಊರ ದೀಪ ಹಚ್ಚಾರ, ಯಾವ ಊರ ಬೆಳಕದ, ಆ ಊರಾಗ ಮಡಿವಾಳಪ್ಪನ ಹಾಡಾದ, ಯಾವ ಊರ ಪುರಾಣ ಹಚ್ಚಾರ, ಯಾವ ಊರಾಗ ಕೀರ್ತನ್ ನಡೆದದ ಅಲ್ಲಿ ಮಡಿವಾಳಪ್ಪನ. ಆ ಊರ ಪುರಾಣ ಹಚ್ಚದಲ್ಲಿ ಮಡಿವಾಳಪ್ಪ ಬಂದು ಹೋಗಿಲ್ಲ ಅಂತ ಹೇಳೋ ಉದಾಹರಣೆನೇ ಇಲ್ಲ. ಆದ್ರೆ ಇನ್ನೊಂದು ಏನು ಅಂತ ಕೇಳಿದ್ರೆ, ಅವ್ನು ಮಡಿವಾಳಪ್ಪನ ದುರದೃಷ್ಟಕರ ಸಂಗತಿ, ಅವ ಇದ್ದಾಗ ಎಷ್ಟು ಪಟ್ ಕಷ್ಟಪಟ್ಟ. ಇಲ್ಲಿ ಬರ್ಲಿಕ್ಕೆ ರಸ್ತೆ ಇರಲಿಲ್ಲ, ಯಾವ ಸೌಕರ್ಯಗಳು ಇರದೇ ಇರ್ತಕ್ಕಂಥ ಊರಿದು, ಸಣ್ಣದೊಂದು ಕುಗ್ರಾಮ ಇದು. ಈ ಊರಿಗೆ ಬರ್ಬೇಕಾದ್ರೆ ನಡ್ಕೊಂಡು ಒಂದೊಂದು ದಿನ ಎರಡೆರಡು ದಿನ ದಾರಿಗೆ ಹೋಗಿ ಈ ಊರಿಗೆ ಬರ್ಬೇಕಾದ್ರ ಇನ್ನಾನು ಆ ಪರಿಸ್ಥಿತಿ ಅದ. ಇನ್ನಾನು ಎಷ್ಟು ಮುಂದುವರೆದೀವಿ ಅಂದ್ರು ಕೂಡ ಒಂದಿನ ಇಲ್ಲಿ ಮಡಿವಾಳಪ್ಪ ಭೇಟಿಯಾಗಿ ದೂರನಿಂದ ಬರ್ಬೇಕಾದ್ರೆ ಒಂದ್ ದಿನ ಬೇಕಾಗ್ತದೆ. ಇನ್ನೂ ಮೂಲ ಸೌಕರ್ಯಗಳಿಂದ ನಾವು ವಂಚಿತರಾಗಿದ್ದೀವಿ. ಇಷ್ಟೆಲ್ಲ ಹೋರಾಟ ಮಾಡಿ ನಾವೆಲ್ಲ ಇದು ಡೆವಲಪ್ಮೆಂಟ್ ಆಗ್ಲಿಕ್ಕೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರ ಪುಣ್ಯ ಅಂತ ನಾವು ಭಾವಿಸ್ಕೋಬೇಕಾಗ್ತದೆ, ನೆನೆಸ್ಕೋಬೇಕು. ಇವತ್ತು ನಾವು ಮಠ ಮಾನ್ಯಗಳು ಅಭಿವೃದ್ಧಿ ಆಗ್ಲಿಕ್ಕೆ ಮೂಲ ಕಾರಣ ಯಡಿಯೂರಪ್ಪನವರು. ನಮ್ಮ ದೊಡ್ಡಪ್ಪಗೌಡರು ಸರ್ಕಾರ ಪಕ್ಷ ಚೇಂಜ್ ಮಾಡಿರ್ಬೋದು, ಆದ್ರೆ ಯಡಿಯೂರಪ್ಪನ ಸರ್ಕಾರ ಇದ್ದಾಗ ಅವರು ಕೂಡ ನಮ್ಮ ಸಹಕಾರ ಮಾಡಿದ್ದಾರೆ. ಯಾವಾಗ ಪತ್ರ ಬೇಡಿ ಯಾವಾಗ ಕೊಟ್ಟಿದ್ದಾರೆ. ನಾವು ಸುಮ್ಮನೆ ಹೋಗಿ ತಂದಿಲ್ಲ ಅಲ್ಲಿ. ನಾವು ನಿಜವಾಗಿ ನಮ್ಮ ದೊಡ್ಡಪ್ಪಗೌಡರು ನಮ್ಮ ಕಲ್ಯಾಣ ಮಂಟಪ ಪೂರ್ ಫಸ್ಟ್ ಬುನಾದಿ ಹಾಕಿದವರೇ ಅವರೇ. ಹದಿನೈದು ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಕಲ್ಯಾಣ ಮಂಟಪ ಪ್ರಥಮ ಬುದ ಬುನಾದಿ ಹಾಕಿಸಿ ಕೊಟ್ಟರು, ಕಟ್ಟಡ ಮಾಡಿ ಕೊಟ್ಟರು ಫಸ್ಟ್ ವೇದಿಕೆ. ನಂತರ ನಾವು ಸರ್ಕಾರದಿಂದ ಸವಲತ್ತುಗಳನ್ನು ತಗೊಂಡು ಬಂದಿದ್ದೀವಿ ಅಂತ ಭಾವಿಸ್ಕೊಂಡು ಸುಮ್ಮನೆ ತಂದಿಲ್ಲ, ಪರ್ಸೆಂಟೇಜ್ ಕೊಡ್ತಂದೀವಿ.
ಹೇಳ್ಬೇಕಾಗ್ತದ, ಮುತ್ತೇರ್ ಹೆಂಗೆ ಸುಮ್ಮನೆ ತಂದಾರಂತ. ನಾವ್ ಎಷ್ಟು ತಂದೀವಿ, ನಾವ್ ಎಷ್ಟು ಕೊಟ್ಟು ತಂದೀವಿ ಅನ್ನೋ ನಾವು ಹೇಳಂಗಿಲ್ಲ ಅದು. ಆದ್ರೆ ತಂದೀವಿ, ಯಾವ ರೀತಿ ತಂದೀವಿ ಗೊತ್ತಿಲ್ಲ, ತಂದು ಕೆಲಸ ಮಾಡಿದೀವಿ, ಸಾಕಷ್ಟು ಸವಲತ್ತುಗಳನ್ನ ಅನುಕೂಲತೆ ಮಾಡಿದೀವಿ. ಅದ್ರ ಜೊತೆಗೆ ಈಗ ನಮ್ಮ ಈ ಪುಸ್ತಕ ಮುದ್ರಣ ಮಾಡ್ಲಾಕ ಏನು ಕಾರಣ ಅಂತ ನಾನು ಅನ್ಕೊಂಡಿದ್ದೆ. ಅನ್ಕೊಂಡು ಎಚ್ಚರ ಆಯ್ತು, ಪುರಾಣ ಖಾಲಿ ಅದು, ಫೋನ್ ಬರ್ಲಕತ್ಯಾವ. ಶ್ರಾವಣದೊಳಗೆ ಪುರಾಣ ಹಚ್ತಾರ ಮಡಿವಾಳಪ್ಪನು, ಪುರಾಣ ಕಳ್ಸ್ರಿ ಪುರಾಣ ಕಳ್ಸ್ರಿ ಅಂತ ಫೋನ್ ಮಾಡಕತ್ಯಾರ. ಎಲ್ಲಿ ಕೊಡ್ಬೇಕು ಪುರಾಣ ಆಗ್ಯಾವಲ್ಲ, ಎಲ್ಲಿ ಶಾಸ್ತ್ರಿಗಳ ಬಳಿ ಎಲ್ಲಿ ಹೇಳ್ಬೇಕು, ಅವ್ರು ಕೊಡಂಗಿಲ್ಲ. ಶಾಸ್ತ್ರಿಗಳ ಬಳಿ ಹೋದ್ವು ಅಂದ್ರೆ ಪುರಾಣ ಕೊಡಂಗಿಲ್ಲ ಅವರು, ಮತ್ತೆ ಹೊಳಿ ಬರಂಗಿಲ್ಲ ಅಂತ ಕೊಡಂಗಿಲ್ಲ. ಹೆಂಗ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ನನ್ ನೆನಪಾಯ್ತು, ಹತ್ತೊಂಬತ್ ನೂರ ಐವತ್ಮೂರನೇ ಇಸ್ವಿ ಒಳಗ ನಮ್ಮ ಅಪ್ಪುಗೌಡ್ರಲ್ಲ, ಅವರ ತಂದೆಯ ತಂದಿ ಬಸಪ್ಪಗೌಡ್ರು ನಿಜಲೀಲಾಮೃತ ಪುಸ್ತಕವನ್ನು ಮುದ್ರಿಸ್ಯಾರ ಫಸ್ಟ್ ಅವಾಗಿನ ಕಾಲದೊಳಗ. ಅವಾಗ ಎಷ್ಟು ಅದ್ರ ಬೆಲೆ ಎಷ್ಟು, ಒಂದ್ ರೂಪಾಯಿ ಐವತ್ತು ಪೈಸೆ ಬೆಲೆ, ಪುಸ್ತಕದ ಬೆಲೆ ಒಂದ್ ರೂಪಾಯಿ ಐವತ್ತು ಪೈಸೆ. ಎಪ್ಪತ್ತೊಂದು ವರ್ಷ ಆಯ್ತು, ನೆನಪಾಯ್ತು ನನಗ. ಆ ಮಂತನಕ ಮಡಿವಾಳಪ್ಪ ಆಶೀರ್ವಾದ ಮಾಡ್ಯಾನ. ಭಾಳ ಕಷ್ಟದಾಗಿದ್ರು ಅವ್ರು. ಅವ್ರ ತಾಯಿಯವರು ನಮ್ಮ ಮಠದಾಗ ಬಂದು ಹೊಲಕ್ಕೆ ಹೋಗಿ ಯಡ್ರಾಮಿಂದ ನಡ್ಕೋತ ಬಂದು ಹೊಲಕ್ಕೆ ಹೋಗಿ ಏನಾದ್ರೂ ಅವಾಗೆಲ್ಲ ಹಳ್ಳ ಗಿಳ್ಳ ಬರೋವು, ಅವಾಗ ರಸ್ತೆ ಇರ್ಲಿಲ್ಲ, ಏನು ವಾಹನಗಳು ಹೋಗ್ಲಕ್ಕ ಅನುಕೂಲ ಇರ್ಲಿಲ್ಲ. ಹೊಲದ ಏನಾರು ಬಂದ್ ಬರೋವಾಗ ಮಳಿ ಗಿಳಿ ಬಂದ್ರೆ ನಸಕಾದ್ರೆ ಇಲ್ಲಿ ಮಠದಾಗಿದ್ದು ಪ್ರಸಾದ ಮಾಡಿ ಬೆಳಗ್ಗೆ ಅವರು ತಮ್ಮ ಊರಿಗೆ ಹೋಗ್ತಿದ್ರು. ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ನಮ್ಮ ಅಪ್ಪುಗೌಡ್ರು ಈಗ ಆರಾಮದಾರ, ಸೈಕಲ್ ಮೋಟ್ರ ಜೀಪ ಕಾರ್ನಾಗ ತಿರ್ಗಾಡ್ತಾರ. ಆ ಗೌಡ್ತಿ ನಡ್ಗಾಲಿಂದ ತಿರ್ಗಾಡ್ಯಾಳ. ಮಕ್ಕಳು ಸಾಕಷ್ಟು ಸಣ್ಣ ಸಣ್ಣ ಮಕ್ಕಳು, ಅವಕ್ಕೆಲ್ಲ ಹೊತ್ಕೊಂಡು ಒಂದ್ ಹೆಗಲ ಮೇಲೆ ಒಂದ್ ಕೈಯಾಗ ಹಿಡ್ಕೊಂಡು ಬಂದಾರ, ನಾನೇ ನೋಡಿದ್ದೀನಿ. ಗೌಡ್ತಿ ನಾನು ಹಂಗೆ ಭೇಟಿ ಆಗ್ತಿದ್ದೆ, ಯಾವಾಗಾರ ಬಂದು ಇಲ್ಲಿ ಮಕ್ಕಳು ಹೊಸ್ದಾಗಿ ಬಂದು ಊಟ ಮಾಡಿ ಗೌಡ್ತಿ ಮಾಡಿಸ್ರಿ, ಹುಡುಗರು ಸಣ್ಣ ಅದಾವ. ಇಷ್ಟೆಲ್ಲ ಕಷ್ಟ ಉಂಡಿದ್ದ ನೆನಪನ್ನಾಯ್ತು. ಮುದ್ರಿಸಿರ್ತಕ್ಕಂಥ ಬಸ ಬಸಪ್ಪಗೌಡ್ರು ಅದೇ ನೆನಪನ್ನ ಇವತ್ತು ನೆನಪಿಸ್ಕೊಂಡು ಅಪ್ಪುಗೌಡ್ರು ಒಂದೇ ಮಾತಂದೆ, ನೋಡಪ್ಪ ಪುರಾಣ ಮುದ್ರಿಸ್ಬೇಕಂತ ಮಾಡಿದೀವಿ, ನಿನ್ನ ಸೇವೆ ಆಗ್ಲಿ ಅಂತಂದಾಗ ಆಯ್ತ್ರಿ ಮುತ್ಯವ್ರು, ಅದು ಎಟ್ ಎಟ್ ಬರ್ತದ ನಾ ಕೊಡ್ತೀನಿ ಮಾಡಿಸ್ರಿ ಅಂದ. ಒಂದೇ ಮಾತಿಗೆ, ಒಂದೇ ಒಂದು ಮಾತಿಗೆ ಅಂದ. ಎಷ್ಟು ಬರ್ತದ್ರಿ, ಎಷ್ಟು ಖರ್ಚು ಬರ್ತದ್ರಿ ಅಂತೂ ಕೇಳಿಲ್ಲ ಅವ್ರು. ಅರವತ್ತು ಸಾವಿರ ರೂಪಾಯಿಯನ್ನ ತಕ್ಷಣನೇ ಕೊಟ್ಟು ಮುದ್ರಿಸಿ ಇವತ್ತ ಗಳಿಸ್ಬೋದು. ಸಾಕಷ್ಟು ಮಂದಿ ಶ್ರೀಮಂತರ ಅವ್ರ ಮಕ್ಕಳು ದಾರು ಕುಡಿದು ಮಜಾ ಮಾಡಿ ಹಾಳಾಗಿ ಹಂತಿ ಕಟ್ಕೊಂಡು ತಂದೆ ತಾಯಿ ಹೊರಗಾಕಿ ತಾವು ಬೀದಿ ಪಾಲಾಗಿ ಸತ್ತು ಹೋದ ಉದಾಹರಣೆಗಳು ನೋಡ್ತೀವಿ ನಾವು. ಇವತ್ತು ಆ ಪುರಾಣ ಮುದ್ರಿಸ್ಯಾರಂದ್ರ ರೊಕ್ಕ ಇರ್ಬೋದು, ಇರದೇ ಇರ್ಬೋದು, ಅಧಿಕಾರ ಇರ್ಬೋದು, ಇರದೇ ಇರ್ಬೋದು, ಆದ್ರ ಪುರಾಣ ಎಲ್ಲಿವರೆಗೆ ಇರ್ತದ ಅಲ್ಲಿ ಅಲ್ಲಿವರೆಗೆ ಆ ಅವ್ರ ಹೆಸರು ಉಳಿತದೆ. ಎಲ್ಲಿ ಪುರಾಣ ವೇದಿಕೆ ಮೇಲೆ ಪುರಾಣ ಹೋಗ್ತದೆ ಅಲ್ಲಿ ಪೂಜೆ ಆಗ್ತದೆ, ಅಲ್ಲಿ ಹಾರ ಹಾಕ್ತಾರೆ, ಕಾಯಿ ಹೊಡಿತಾರೆ.
ಹೌದಿಲ್ರಿ? ಹಾ, ಕಾಯಿ ಹೊಡಿತಾರೆ. ಸಾವ್ಕಾರ ಮನೆಗೆ ಹೋಗಿ ಕಾಯಿ ಹೊಡೆದಿಲ್ಲ, ಹಾರ ಹಾಕಿಲ್ಲ ಯಾರು, ನೀ ಸಾವ್ಕಾರ ಇದೆ ಅಂತ. ಅಂತ ಸೇವೆ ಮಾಡಿರ್ತಕ್ಕಂಥ ನಮ್ಮ ಅಪ್ಪುಗೌಡ್ರು ಒಳ್ಳೆ ಹುಡುಗ, ಬೆಳೆಯುವಂಥ ಹುಡುಗ. ಇನ್ನು ಬೆಳಿಬೇಕು ಯಡ್ರಾಮಿ ಒಳಗ. ಯಡ್ರಾಮಿ ಒಳಗ ಡಾಮಿನೇಟ್ ಲೀಡರ್ ಇಲ್ಲ ಯಾರು. ಕುಂಡ್ಯಾಗ ತಾಪ ತಾಕತ್ತಿದ್ದ ಮನುಷ್ಯ ಯಾವನೂ ಇಲ್ಲ ಅಲ್ಲಿ. ಮಂದಿ ಬಾಲ ಮಂದಿ ಕೈ ಚೀಲ ಹಿಡ್ಕೊಂಡು ತಿರ್ಗಾಡ ಮಂದಿನೇ ಬಾಳ ಅದಾರ. ಬೆಳಿಬೇಕು ಅಪ್ಪುಗೌಡ, ಬೆಳಿಬೇಕು. ನಾವು ಬೆಳೆಸ್ತೀವಿ ಅಪ್ಪುಗೌಡಗ. ನಾವು ಅಪ್ಪುಗೌಡಗ ಇನ್ ಮ್ಯಾಲ ಬೆಳೆಸ್ತೀವಿ. ನಾವು ಅವನಿಗೆ ದೊಡ್ಡ ಲೀಡರ್ ಮಾಡ್ತೀವಿ ತಾಲೂಕದೊಳಗ. ಯಡ್ರಾಮಿಗೆ ಬಂದ್ರೆ ಅವ್ನು ನೆನೆಸ್ಬೇಕು. ಆ ಮಂತನ ದೊಡ್ಡ ಮನ್ತನದ ಮೂಲಿ ಗುಂಪಾಗಿ ಕೂತಿದೆ, ಅದನ್ನ ಬೆಳಿಬೇಕು. ಆ ಆ ಗೌ ಪಾಟೀಲ್ ಅವ್ನು ಹೊರಗೆ ಬರಬೇಕು, ಎಲ್ಲ ಎದುರಿಸ್ಬೇಕು. ಅಂತ ಶಕ್ತಿವಂತರಾಗಿ ಇವತ್ತು ಬೆಳೆದು ಸಮಾಜ ಸೇವೆ, ಧರ್ಮ ಸೇವೆ ಮಾಡುವಂಥ ಒಬ್ಬ ವ್ಯಕ್ತಿ ನಮಗೆ ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಮಾತಾಡಿಸಿ ಮಾತಾಡಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಈ ಭಾಗದ ಹಿರಿಯ ಪೂಜ್ಯರು ಸಿದ್ಧಲಿಂಗ ಮಹಾಸ್ವಾಮಿಗಳು ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿ ಸಮಾಜ ಚಿಂತನೆ ಮಾಡಿ, ಧರ್ಮ ಚಿಂತನೆ ಮಾಡಿ ಅನೇಕ ವಿಚಾರಗಳನ್ನು ತಿಳ್ಕೊಂಡಂಥವ್ರು. ನಮ್ಮ ಯಡ್ರಾಮಿಯ ಪೂಜ್ಯರು ಸಣ್ಣವರಿದ್ದರೂ ಕೂಡ ಈ ಭಾಗದೊಳಗೆ ಎಲ್ಲ ಕಡೆಗೆ ಪುರಾಣ ಪುಣ್ಯಕಥೆಗಳನ್ನು ಹೇಳೋದ್ರ ಜೊತೆಗೆ ಅವರು ವಾಕ್ಪಟುಗಳಾಗಿ ಇವತ್ತು ಧರ್ಮ ಪ್ರಚಾರವನ್ನು ಮಾಡುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಿದ್ದಬಸವ ಕಬೀರ ಸ್ವಾಮಿಗಳು ಇಲ್ಲೇ ಮಠದಾಗೆ ಸುಮಾರು ಇಪ್ಪತ್ತೈದು ವರ್ಷ ಈ ಮಠದೊಳಗಿದ್ದಾರೆ. ಒಂದು ತಂದೆ ತಾಯಿ ಹರದ ಮನೆಗೆ ಇಪ್ಪತ್ತೈದು ವರ್ಷ ಇರಂಗಿಲ್ಲ ಮಕ್ಕಳು. ತಂದೆ ತಾಯಿ ಹುಟ್ ಇದ್ದ ಮನ್ಯಾಗ, ಹುಟ್ಟಿದ ಮನ್ಯಾಗ ಇರಲ್ಲ. ಎಷ್ಟೋ ಮಕ್ಕಳು ಲಗ್ನ ಆದ ತಕ್ಷಣ ಏನೋ ಹೊರಗೆ ಹೋದ ಮಕ್ಕಳು ಅದಾವ. ಆದ್ರೆ ಇಪ್ಪತ್ತೈದು ವರ್ಷ ನಿರಂತರವಾಗಿ ಅವ್ರ ಜೊತೆಗೆ, ಅವರು ನಮ್ಮ ಜೊತೆಗೆ ಇದ್ದು ಇಲ್ಲಿ ಅವರು ಅನೇಕ ಧರ್ಮ ಕಾರ್ಯದೊಳಗೆ ನಾವು ಬಸವಣ್ಣನ ತತ್ವ ಯಾಕೆ ಪ್ರಚಾರ ಮಾಡ್ತಿ, ನೀ ಬಸವಣ್ಣ ಯಾಕೆ ಹೇಳ್ತಿ ಅಂತ ಎಂದೂ ಅಂದವರಲ್ಲ ನಾವು. ಯಾವದರ ಧರ್ಮ, ಯಾವದರ ಒಂದು ವಿಚಾರಗಳನ್ನು, ಒಳ್ಳೆ ಸಿದ್ಧಾಂತಗಳನ್ನು ಹೇಳುವಂಥ ವಿಚಾರದ ಅಂತ ನಾವು ಸಹಿಸಿಕೊಂಡು ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಭಾವಿಸ್ಕೊಂಡು ಅನೇಕ ನಮ್ಮ ಕುಕ್ನೂರ್ ಪಾಟೀಲ್ರು ಮಡಿವಾಳಪ್ಪನ ಹಾಡುಗಳನ್ನು ಎಲ್ಲ ಭಾಗದೊಳಗೆ ಹಾಡಿ ಅನೇಕ ಪದ್ಯಗಳನ್ನು ಮನ ತುಂಬಿರ್ತಕ್ಕಂಥ ನಮ್ಮ ಕುಕ್ನೂರ್ ಪಾಟೀಲ್ರು ಫೋನ್ ಮಾಡಿದ್ರೆ ನನಗೆ ಅವ್ರು ಕರೆದಿಲ್ಲ ನಾನು. ಅವ್ರೇನಂದ್ರು, ಅವ್ರು ಹ್ಯಾಂಗೆ ನೆನಪು ಮಾಡ್ಕೊಂಡ್ರೆ ನಂಗೆ ಗೊತ್ತಾಗಲಿಲ್ಲ ನನಗೆ. ಯಪ್ಪ ವೀರಮತ್ತೇನು ಪುಣ್ಯತಿಥಿ ಅದನ್ನ ಅವ್ರಿಗೆ ನೆನಪಾಗ್ತದವ್ರೆಲ್ಲ ಅವ್ರ ಕೈಯಾಗ ದುಡ್ದವ್ರ, ನೀವು ಕರೆದಿಲ್ಲಲ್ರಿ ಅಂದ್ರೆ ನಾವು ಯಾರಿಗೆ ಕರೆಯಂಗಿಲ್ರಿ ಅಂದಿನ. ಪತ್ರಿಕೆ ಮಾಡಿ ಮಾಡ್ದಾಗಿಟ್ಟಿವಿ, ಯಾರಿಗೆ ಕೊಟ್ಟೆ ಇಲ್ಲ, ಸುಮ್ ಫೋನ್ಯಾಗ ಹೇಳಿ ಕರೆದೀವಿ ಎಲ್ಲರಿಗೆ. ಬರೀ ಪಾಟೀಲ್ರು ಅಂದಾಗ ಅವರು ನಮ್ಮ ಸಿದ್ದಣ್ಣವ್ರು ಅವ್ರ ಮಂತನೇ ಸಂಗೀತದ್ದು ಪೂರಾ ಮನಿನೇ ಆ ಕಲ್ಲು ಹಿಡ್ಕೊಂಡು ಕಲ್ಲು ಹಿಡ್ಕೊಂಡು ತುಂಡು ಹಿಡ್ಕೊಂಡು ಬರೀ ಸಂಗೀತ ಹಾಡ್ತಾವ.
ರಾತ್ರಿ ತಬಲ ಬಿಡಿತಾವ. ಅಂತ ಮಂತಂದ ಸಿದ್ದಣ್ಣ ಕೂಡ ಈ ಕಾರ್ಯಕ್ರಮದಲ್ಲಿ ಬಾ ಭಾಗಿಯಾಗಿ ಅನೇಕ ಕಲಾವಿದರು, ನಮ್ಮ ಆಸ್ಥಾನ ಕ ಕಲಾವಿದರು, ನಮ್ಮ ಕೈನೂರ ಯತ್ ಶಕ ಯತ್ನಾಳ ನಮ್ಮ ಸಾಬದನಲ್ಲ, ಮುಂಜಾನೆ ಎದ್ದು ಬಂದು ನಮಸ್ಕಾರ ಮಾಡಿ ಗದ್ದಿಗೆ ನಮಸ್ಕಾರ ಮಾಡಿ ಊರಿಗೆ ಹೋತಾನವ. ಅವ ಮುಸ್ಲಿಮ್ರವಂತ ನೀವು ಅನ್ಬೋದು, ಆದ್ರೆ ಮುಂಜಾನೆ ಗದ್ದಿಗೆ ನಮಸ್ಕಾರ ಮಾಡಿ ನಮಗೆ ನಮಸ್ಕಾರ ಮಾಡಿ ಯಾವ್ರಿಗಾರ ಹೋಗ್ಬೇಕಾದ್ರ ಅವ್ರ ಮಕ್ಕಳಿಗೆ ಎಲ್ಲಾರ ಕರ್ಕೊಂಡು ಹೋಗ್ಬೇಕಾದ್ರ ಇಲ್ಲಿ ದರ್ಶನ ಮಾಡಿ ಅಲ್ಲಿಗೆ ಹೋಗ್ತಾನ. ಇಲ್ಲಿ ಧರ್ಮ ಜಾತಿ ಮಡಿವಾಳಪ್ಪ ಯಾವತ್ತೂ ಆ ರೀತಿ ಹೇಳ್ಕೊಂಡ್ ಬಂದವರಲ್ಲ ಅಂತ ಭಾವಿಸ್ಕೊಂಡು ಈ ಮಠ ಜಾತ್ಯತೀತ ಮಠ ಭಾವನೆ. ಹಾಂ ಹಾಂ ಸಿದ್ದು ಹೂಗಾರರು, ಹಾಂ ಸಿದ್ದು ಹೂಗಾರವರು ಈರೈ ಮುತ್ತಿನ ಚರಿತ್ರೆ ಯಾರು ಬರೀತಾರ ಅದು ಬರೆಸ್ತೀವಿ. ಅವಾಗ ಆ ಸಂದರ್ಭಗಳನ್ನು ನೆನಪಿಸ್ಕೊಂಡು ಅವ್ರನ್ನ ಮುದ್ರಿಸ್ಲಿಕ್ಕೆ ಸೇವೆ ಮಾಡ್ತಾ. ಬಾಯಿ ಈಗ ನಮ್ಮ ಮಡಿವಾಳಪ್ಪ ಎರಡ್ನೂರದ ಐವತ್ತು ವರ್ಷದ ಹಿಂದೆ ಬಾಯಿ ಮುಚ್ಚಿ ಹೋಗಿತ್ತು, ಎಲ್ಲ ಬಂದವರೆಲ್ಲ ಕೇಳೋರು ನಮ್ಮ ಮುತ್ಯಾರ ಬಾಯಿ ಹೊಡೆದಾರತ್ತಲ್ರಿ, ಬದ್ನಿ ಗಿಡ ಎಲ್ಲಿ ಬೆಳೆದಾರ, ನಾವು ಏನ್ ಹೇಳ್ಬೇಕು, ಅದು ಜಾಲಿ ಬೆಳೆದಿತ್ತದು, ನಾವು ತೋರ್ಸ್ಲಕ್ ನಾಚಿಕ್ ಬರ್ತಿತ್ತದು. ಇಲ್ರಿ ಅದು ಹಳದಾಗ ಮುಚ್ಚಿ ಹೋಗ್ಯದನ ಅವ್ರು. ನಾವು ಅದೇನ ಅವ್ರು ಬಂದು ನಾವು ಏನ್ ತೋರ್ಸ್ಬೇಕದು, ಎಲ್ಲ ಮುಚ್ಚಿ ಹೋಗಿತ್ತು, ಬಾಯಿ ಜಾಲಿ ಬೆಳೆದಿತ್ತು, ನಾವ್ ಏನದ ಹಳದಾಗಿತ್ರಿ ಅದು ಬಾಯಿ ಮುಚ್ಚಿ ಹೋಗ್ಯದ ಅಂತ ಹೇಳೋರು. ಸುಮ್ ನಮ್ಗೆ ಗೊತ್ತಿದ್ದವ್ರಿತ್ತು ಎಲ್ಲ ಸುತ್ತನಳ್ಳಿ ಮಂದಿ ನೀವು ನೋಡಿದ್ರು ಬಾಯಿ ನೋಡ ಗೊತ್ತದ, ಆದ್ರ ಅದು ನೆನಪತ್ತು ನಮ್ಗೆ. ಅದು ಯಾರು ಕಟ್ಸಿಲ್ಲ ಬಾಯಿ, ಅದು ಅರ್ಧ ಭಾಗ ನಮ್ಮ ಊರಿನ ಕಾರ್ಮಿಕರು ಕೂಲಿ ಮಾಡೋ ಕೆಲಸ ಮಾಡೋರು, ಅವ್ರ ಹೆಸರ ಮೇಲೆ ಅದು ಬಾಯಿ ಅರ್ಧ ಆಗ್ಯದ, ಅರ್ಧ ಸರ್ಕಾರ ಕೊಟ್ಟದ, ಅದ್ರ ಮೇಲೆ ನಮ್ಮ ಬಾಯಿ ತಯಾರಾಗ್ಯದ ಮಡಿವಾಳಪ್ಪಂದು. ನಾವು ಯಾರೂ ಹತ್ತು ರೂಪಾಯಿ ಹಾಕಿಲ್ಲ. ಕೂಲಿ ಕಾರ್ಮಿಕರ ಹೆಸರ ಮೇಲೆ ಖಾತ್ರಿ ಉದ್ಯೋಗ ಖಾತ್ರಿ ಯೋಜನೆದೊಳಗೆ ಆ ಕಾರ್ಯ ಆ ಕಾರ್ಯವನ್ನು ಬಾಯಿಯನ್ನು ತಯಾರು ಮಾಡಿದ್ದೀವಿ. ಮುಂದೆ ಅದು ಮಡಿವಾಳಪ್ಪನ ಬದ್ನಿ ಗಿಡ ಹಚ್ಚಿದ ತೋಟ ತಯಾರು ಮಾಡ್ಬೇಕಾಗ್ಯದ. ಇನ್ನು ನಮ್ಮ ದೊಡ್ಡಪ್ಪ ಗೌಡ್ರಂಥವ್ರೆಲ್ಲರೂ ಸಹಕಾರ ಮಾಡಬೇಕು. ಇನ್ನು ಅನೇಕ ಮಡಿವಾಳಪ್ಪನ ಕಾರ್ಯಕ್ಷೇತ್ರ ಬೆಳೆಸಲಿಕ್ಕೆ ಅವ್ರು ಅನುಕೂಲ ಮಾಡಿಕೊಡ್ಬೇಕು. ಅವ್ರ ಸರ್ಕಾರದೊಳಗೆ ಅವರು ಮುಂದೆ ಮತ್ತೆ ಎಮ್ ಎಲ್ ಎ ಆಗಿ ಮಂತ್ರಿಯಾಗಿ ನಮ್ಮ ಮಠಕ್ಕೆ ಬಂದು ಸೇವೆ ಮಾಡ್ತಾರಂತ ಭಾವಿಸ್ಕೊಂಡಿವಿ. ಇನ್ನೂ ಆಸೆ ಇಟ್ಕೊಂಡಿದ್ದೀವಿ, ಆಸೆಯನ್ನು ಪೂರೈಸುವಂಥ ಕೆಲಸ ಮಾಡಬೇಕು. ಇಲ್ಲಿ ಅನೇಕ ಇವತ್ತಿನ ಶಾಸಕರು ಅದಾರಲ್ಲ, ಅಜಯ್ ಸಿಂಗ್ ಅವರಿಗೆ ನಾವು ಭಾಳ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಮಡಿವಾಳಪ್ಪನ ಅಧ್ಯಯನ ಸಂಶೋಧನಾ ಕೇಂದ್ರ ಆಗಬೇಕು, ಅಭಿವೃದ್ಧಿ ಆಗಬೇಕು, ಅನೇಕ ಇಲ್ಲಿ ಈ ಹಳ್ಳಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆಗಬೇಕು, ರೈತರಿಗೆ ನೀರಿನ ಅನುಕೂಲ ಆಗಬೇಕು, ಯಡ್ರಾಮಿಯ ದೊಡ್ಡ ಗ್ರಾಮದ ತಾಲೂಕು ಮಟ್ಟದ ತಾಲೂಕಕ್ಕೆ ನೀರು ಹೋಗುವಂಥ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು ಅನ್ನುವಂಥ ಸಂಕಲ್ಪವನ್ನು ಇವತ್ತು ನಾವೆಲ್ಲ ಅವ್ರ ಮುಂದೆ ಇಟ್ಟಿದ್ದೀವಿ. ಅವ್ರು ಮಾಡ್ತೀವಿ ಅನ್ನುವಂಥ ವಿಶ್ವ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಮಾಡ್ತಾರಂತ ಭಾವಿಸ್ಕೊಂಡು ಅವರ ವಿಚಾರಗಳನ್ನು ನಮ್ಮ ಶಾಸಕರು ಕೂಡ ನಮ್ಮ ದನಿಗೆ ದನಿ ಕೂಡಿಸಿ ಕೆಲಸ ಮಾಡುವಂಥದ್ದು. ನಾವು ಯಾರಿಗೆ ಇಲ್ಲೇನು ಸ್ವಾರ್ಥ ಇಲ್ಲ. ಸೊನ್ನದ ಮುತ್ತಿಯವ್ರು ಮೊನ್ನೆ ಬಂದಿದ್ರು ಬೆಂಗಳೂರಿಗೆ. ನಾವೇನು ಯಾರಿಗೆ ನಮ್ಮ ಹೆಂಡ್ರ ಮಕ್ಳಿಗೆ ಮಾಡ್ತೀವನ್ನೋ, ನಾವು ಜನಪರ ಕೆಲಸ ಮಾಡ್ತೀವಿ. ನಾವು ತಿರುಗಾಡಿದ್ರೆ ಅಲ್ಲಿ ಆ ವಿಧಾನಸೌಧಕ್ಕೆ ಹೋದ್ರೆ ಎದ್ರ ನಾಚಿಕೆ ನಮ್ಗೆ.
ದೊಡ್ಡ ಸ್ವಾಮಿಗಳವರು, ನೂರಾರು ಎಕರೆ ಆಸ್ತಿ ಹೊಂದ್ಯಾರ, ಸಾವಿರಾರು ಮಕ್ಕಳಿಗೆ ವಿದ್ಯಾ ಕೊಡ್ತಾರ, ದಾಸೋಹ ಕೊಡ್ತಂತ ಒಬ್ಬ ವ್ಯಕ್ತಿ ನೀವು ಯಾಕೆ ತಿರುಗಾಡ್ತೀರಿ ಅಂದಾಗ ನಾವಂದ್ರು, ಸಿದ್ಧಗಂಗಾ ಸ್ವಾಮಿಗಳು ಲಕ್ಷ ಲಕ್ಷ ಕೋಟಿ ಶ್ರೀಮಂತರವ್ರು. ಸಿದ್ಧಗಂಗಾ ಸ್ವಾಮಿ ಎಷ್ಟು ಅವರಿಗೆ ಗೊತ್ತಿಲ್ಲ ಎಷ್ಟದ ಆಸ್ತಿ ಅಂತ. ಲಕ್ಷ ಲಕ್ಷ ಕೋಟಿ ಶ್ರೀಮಂತರು. ಅವ್ರ ಬಲ್ಲಿ ಎರಡು ಸಲ ಹೋಗಿದ್ದೆ ನಾನು. ಕರುಣೈ ಸ್ವಾಮಿಗಳು ನಮ್ಮ ತಮ್ಮ ಇದ್ದ ಅಲ್ಲಿ ಓದ್ಲಕ್ಕ. ಅವ್ರಿಗೆ ಒಂದಿನ ಭಿನ್ನ ಇರ್ಲಿಲ್ಲ ಅಂದ್ರೆ ಸಮಾಧಾನ ಇರ್ತಿದ್ದಿಲ್ಲ ಅಂತ ಅವ್ರು. ಅಷ್ಟು ವಯಸ್ಸಾದ್ರೂ ಡೈರಿ ನೋಡೋ ತಮ್ಮ, ಸೇವೆ ಮಾಡೋರಿಗೆ ಅಂತಿದ್ರೆ ಡೈರಿ ನೋಡೋ ತಮ್ಮ, ಬುದ್ಧಿ ಇವತ್ತು ಯಾವ ಭಿನ್ನ ಇಲ್ರಿ. ಹಿಂಗ ಇವತ್ತು ಇರ್ಬೇಕಾಗಿತ್ತಪ್ಪ. ಯಾಕ ಹನ್ನೊಂದು ಸಾವಿರ ರೂಪಾಯಿ ದಕ್ಷಿಣ ಸಿಗ್ತಾವ, ಇಪ್ಪತ್ತೈದು ಸಾವಿರ ರೂಪಾಯಿ ದಕ್ಷಿಣ ಸಿಗ್ತಾವ. ಯಾಕ ಸಮಾಜಕ್ಕೆ, ಧರ್ಮಕ್ಕೆ, ಶಿಕ್ಷಣಕ್ಕೆ ಅಷ್ಟು ಚಿಂತಕರಿದ್ರವರು. ಆ ಸ್ವಾಮಿಗಳು ಎದುರಿಸಲೇ ಮಾಡ್ತಾರೆ ಇಷ್ಟೆಲ್ಲ ಬಡದಾಡಿ. ಯಾರಿಗಿಟ್ಟು ಹೋಗೋದು? ಒಮ್ಮೆಗೆ ಅನಿಸ್ತದ ಯಾರ ಯಾರ ಹೆಣಕರ ಇಟ್ಟು ಎಲ್ಲಿ ಹೋಗೋದಪ್ಪ, ಆರಾಮಿರ್ಬೇಕು ಅನಿಸ್ತದ. ಇಟ್ಟೆಲ್ಲ ದುಡ್ದು ಇವ್ರು ಸ್ವಾಮಿಗಳು ರಾತ್ರಿ ಹೇಗೆಲ್ಲ ದುಡ್ದು ಏನದ? ಕಡೆಗೆ ಹೋಗಾಗ ಒಂದು ಪಂಚಿ ಒಂದು ಲುಂಗಿ, ಮತ್ತೇನು ಬರ್ತದ? ಭಾಳ ಆದ್ರೆ ಎರಡು ಕೆಟ್ಟ ಕಾಯಿ ಹೊಡಿತೀರಿ, ಮತ್ತೇನು? ಮ ಅಟ್ರ ಬಿಟ್ಟು ಏನದ ಸ್ವಾಮಿಗಳು ಹಣೆ ಬರಿ ಏನದ? ಚಂದ ಊಟ ಸಿಗಲ್ಲ ಒಂದೊಂದು ಸಲ ಸ್ವಾಮಿಗಳಿಗೆ. ನೀವು ಹೆಂಡ್ರ ಮಕ್ಕಳರ ಆರಾಮ್ ರಾತ್ರಿ ಹೋದ್ರೂ ಊಟ ಹಾಕ್ತಾರ, ನಮ್ಗೆ ಯಾರು ಹಾಕ್ಬೇಕು? ಆ ಪರಿಸ್ಥಿತಿ ಒಳಗಿದ್ರು ಕೂಡ ನಾವು ಸಮಾಜ ಜೀವನ ಚಿಂತನೆ ಮಾಡಿಕೊಂಡು ಅಷ್ಟೊಂದು ಹೈರಾಣಾಗಿ ಊರಿಗೆ ಹತ್ತು ವರ್ಷ ಹದಿನೈದು ವರ್ಷ ಯಡ್ರಾಮಿಂದ ನಡ್ಕೋತ ಬಂದೀವಿ ನಾವು. ನೀರಾಗ ಟೊಂಕ್ ಮಠ ನೀರಾಗ ಬರ್ಬೇಕು, ರಾತ್ರಿ ಚಳಿ, ನಮ್ಮ ಜಾತ್ರೆ ತಂಡ್ಯಾಗ ಇರ್ತಿತ್ತು, ನೀರಾಗ ತಂಡ್ಯಾಗ ಒಳಗೆ ಹೊರಗೆ ಬರ್ಬೇಕು. ಅಷ್ಟು ಕಷ್ಟ ನುಂಡೀವಿ. ಆ ಕಷ್ಟ ನೆನಪಿಸ್ಕೊಂಡ್ರೆ ನಾವೀಗ ಭಾಳ ಸುಖವಂತರಾಗಿದ್ದೀವಿ ಅಂತ ಅನಿಸ್ತದೆ. ಅಂಥ ಭಾವನೆಗಳನ್ನು ಇಲ್ಲಿ ನಮ್ಮ ಈರೈ ಮುತ್ತಿಯವರು ಹೆಂಗಿದ್ರು ಅಂತ ಕೇಳಿದ್ರೆ, ಯಡ್ರಾಮ್ಯಾಗ ಲಿಂಗಾಯತರ ಮನೆಗೆ ಹೋಗ್ತಿದ್ದಿಲ್ಲ ಅವರು. ನಮ್ಮ ಒಡ್ಡೆ ಕುಸ್ತಿ ಗಂಗಯ್ಯನ ಮನೆಗೆ ಹೋಗ್ತಿದ್ರು ಮೊದಲು ಫಸ್ಟ್. ಕುಸ್ತಿ ಗಂಗಯ್ಯನ ಮನೆಗೆ ಹೋಗಿ ಕುಂತರು, ಏ ಭೀಮೆಯ ಒದರ್ತಿದ್ದ ರಸ್ತಾಗ ನಿಂತು. ಹೆಂಗ ಕರಿತಿದ್ರು ಗೊತ್ತಾ ಅವರು? ಬಾಗಲ್ದಾಗ ಹಣಿಕೆ ಹಾಕಿ ನೋಡ್ತಿರ್ಲಿಲ್ಲ, ಬಂದು ತೆಕ್ಕಿ ಬಿದ್ದು ಕರ್ಕೊಂಡು ಹೋಗ್ತಿದ್ರು. ಚಬನೂರ್ ಯಮನಪ್ಪ ಕಬ್ಬಲಿಗೆರ, ಏ ಚಬನೂರ್ ಯಮನಿಯ ಬಂದಿನಪ್ಪ ಅಂತಿದ್ದ. ನೀವ ಇವನೋನು ಸ್ವಾಮಿ ಅದಕ್ಕೆ ಗಾಡಿ ಬಿದ್ದು ನೋಪ್ ಅಂತಿದ್ರಿ ನೀವು. ಮಡಿವಾಳಪ್ಪನ ತತ್ವ ಇರೈ ಮುತ್ಯಂದು ಲಿಂಗಾಯತರ ಮನಿ ಯಾವ ಪ್ರೀತಿ ಇಂದ ಕಾಣಿಸ್ತಾನ, ಯಾರು ಪ್ರೀತಿ ಮಾಡ್ತಾರ ಅವನ ಮನೆಗೆ ಹೋಗ್ತಿದ್ದವ. ಬಸಪ್ಪಗೌಡ್ರ ಮನ್ಯಾಗ ಕುದುರೆ ಕಟ್ತಿದ್ದ, ಎಲ್ಲೋ ಇರ್ತಿದ್ದ ಅವ. ಆನಂದ ಸ್ವ ಒಬ್ಬ ದೊಡ್ಡ ಅದ್ವೈತ ಸಾರ್ವಭೌಮವ ಅಂತ ಈರೈ ಮುತ್ಯರು ಇವತ್ತ ಅನೇಕ ಪವಾಡಗಳನ್ನು ಮಾಡಿ ಎಷ್ಟೋ ಬಡ ಬಡ್ಡ ಬಗ್ಗರಿಗೆ, ಮಕ್ಕಳಿಲ್ಲಾರ್ದವರಿಗೆ, ರೋಗಸ್ಥರಿಗೆ, ರೋಗ ಆದವರಿಗೆ ಬರೇ ಅವನ ಕೈಯಿಂದ ಪ್ರಸಾದ ಕೊಟ್ರೆ ಆರಾಮಾಗ್ಯದ. ಅಂತ ಪವಾಡ ಪುರುಷನ ಕಾರ್ಯಕ್ರಮ ಇವತ್ತ. ಅವ ತತ್ವಗಳು ಹೇಳ್ತಿದ್ದ. ಅವ ಮಡಿವಾಳಪ್ಪನ ಹಾಡುಗಳನ್ನು ಹೇಳೋದ್ರ ಜೊತೆಗೆ ಮಡಿವಾಳಪ್ಪ ಏನು ಅದಾನ ಅನ್ನೋದ್ರ ಬಗ್ಗೆ ಹೇಳ್ತಿದ್ದ. ಅಷ್ಟು ಅದ್ಭುತ ಜ್ಞಾನಿ ಇದ್ದ ಅಂತ ಮಡಿವಾಳಪ್ಪನ ಈರೈ ಮುತ್ಯವ್ರ ಪುಣ್ಯತಿಥಿ ಇವತ್ತ ಈ ಕಾರ್ಯಕ್ರಮದಲ್ಲಿ ನಾವು ಮಾಡ್ಬೇಕಂತ ಇರ್ಲಿದ್ದು ಸೆಕೆಂಡ್ ಕಾರ್ಯಕ್ರಮ. ನಾಳೆ ಮುಂದಿನ ಮುಂದಿನ ಶ್ರಾವಣ ತಿಂಗಳದಾಗ ಒಂದು ದೊಡ್ಡ ಕಾರ್ಯಕ್ರಮ ಅದ ನಮ್ಮ ಮಠದ್ದು. ಎಷ್ಟು ದಿನ ಇವ ಕಾರ್ಯಕ್ರಮಗಳು ಮಾಡ್ಕೊತ ಹೋಗೋದು ಸಾಕಪ್ಪ ಅಂತ ಒಂದೇ ಸುಮ್ ಕಾರ್ಯಕ್ರಮ ಮಾಡ್ಬೇಕು ಅನಿಸ್ತದೆ. ಆದರೂ ನಮ್ಮ ಭಕ್ತರು, ಈರೈ ಮುತ್ಯನ ಶಿಷ್ಯರು ಎಲ್ಲರೂ ಅವರ ಅಭಿಪ್ರಾಯದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಕಡ್ಕೋಳದೊಳಗ ಈರೈ ಮುತ್ಯವರು ಊರಾಗ ಹೋದ್ರೆ ಹೊತ್ಕೊಂಬಂದು ಮಠಕ್ಕೆ ಕಳಿಸ್ತಿದ್ರು. ತಲೆ ಮ್ಯಾಲ ಕುಂದ್ರಸ್ ಕರೀಂ ಸಾಬ್ನಂತವ್ರು ಹೆಗಲ ಮ್ಯಾಲ ಕುಂದ್ರಸ್ಕೊಂಬಂದು ಮಠಕ್ಕೆ ಕಳಿಸ್ಯಾರ ಅವರು. ನೀವಾದ್ರೆ ಜಡಿತಿದ್ರಿ ಮೆತ್ತಗ ಲಿಂಗಾಯತರು, ಕತ್ತಲಾದ್ರೆ ಹೊತ್ಕೊಂಬಂದು ಇಳಿಸ್ಯಾರ. ಅಂತ ಭಾವಿಕ ಜನ ನಮ್ಮ ದೊಡ್ಡಪ್ಪ ಅಂದ್ರು. ಮಡಿವಾಳಪ್ಪ ಅಂದಂತ, ಕಾಟಕರ ಬಲ್ಲಿ ಇರ್ತೀನಿ ಕೀಟಕರ ಬಲ್ಲಿ ಇರಲ್ಲ ಅನ್ನಂತ. ಗೌಡ್ರಿಗೆ ಗೊತ್ತಾಗ್ಯದ. ಮೊದಲು ಅನ್ಕೋತೆ ಬಂದಾರ, ಹಿರಿಯರು ಅನ್ಕೋತ ಬಂದಾರ, ನಾವು ಹೊರಕತ್ತೀವಿ. ಅಂದ್ರೇನು, ಯಾವ ಜಾತಿಗೇನು ಒಳ್ಳೆಯವರಿದ್ರೆ ನಮ್ಮವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಮಡಿವಾಳಪ್ಪ ಜಾತಿ ಧರ್ಮ ಏನೂ ಇರಲಿಲ್ಲ ಅವರಿಗೆ. ಮನುಷ್ಯ ಅನ್ನುವಂಥ ಧರ್ಮ ಇತ್ತು, ಬಸವ ತತ್ವ ಇತ್ತು ಅವ್ರ ಬಲ್ಲಿ. ಬಸವಣ್ಣನ ಹೆಂಗೆ ಒಂದು ಅನುಭವ ಮಂಟಪ ನಡೆಸಿದ್ರು ಆ ರೀತಿಯಾಗಿ ಈಗ ಮಡಿವಾಳಪ್ಪ ಬೆಳೆದಾನಂದ್ರೆ ಪಂಚಾಚಾರ್ಯರು ಬರ್ತಾರ, ಬಸವ ದಳದವ್ರು ಬರ್ತಾರ, ಬಸವ ತತ್ವದವ್ರು. ಅವಾಗ ಯಾರು ಮುಸಿ ನೋಡಿಲ್ಲ ಇಲ್ಲಿ. ಇಲ್ಲಿ ಇದೇ ಮಠಕ್ಕೆ ಯಾರು ಬಂದಿಲ್ಲ. ನಾನು ನಾ ಹೇಳ್ತೀನಿ, ಸತ್ಯ ಹೇಳ್ತೀನಿ ನಾನು. ಇದೇ ಮಠಕ್ಕೆ ಮಡಿವಾಳಪ್ಪ ಅಂತ ಯಾರು ಒಪ್ಕೊಂಡಿಲ್ಲ ಅವಾಗ. ಬೆಳೆದ ಮೇಲೆ ಕೆಲವರು ಬರ್ತಾರೆ ನಮ್ಮವರು ಅಂತ. ಅನ್ನವು ತನ್ನಲ್ಲಿರುವ ತನಕ ನನ್ನವರೆನ್ನುವರು. ಆ ಸಂದರ್ಭ ಹಂಗಿತ್ತು. ಆ ಸಂದರ್ಭದೊಳಗೆ ಮಡಿವಾಳಪ್ಪ ಎಷ್ಟರ ಮಟ್ಟಿಗೆ ಬೇಕಾಗಿದ್ನೋ ಏನು, ಬಡವ ಜನರಿಗೆ, ಬಡವರಿಗೆ, ಜಾತ್ಯತೀತ ಭಾವನೆ ಇದ್ದರ್ತ ಇರ್ತಕ್ಕಂಥ ಜನಗಳಿಗೆ ಮಡಿವಾಳಪ್ಪ ಬೇಕಾಗಿದ್ದ. ಬಡವ ಜನ ಇವತ್ತು ಮಡಿವಾಳಪ್ಪನ ಹಿಂದಿದ್ದವ್ರು ಯಾರು ಅಂತ ಕೇಳಿದ್ರೆ ಕೋಟ್ಯಾಧೀಶರಲ್ಲ, ಲಕ್ಷಾಧೀಶರಲ್ಲ, ದುಡಿಯುವ ಕೈಗಳು, ದುಡಿಯುವ ರೈತರು, ಬಡವರು ಬಲ್ಲಿದವರು ಮಡಿವಾಳಪ್ಪನ ಹಿಂದಿದ್ದವರು ಇವತ್ತೂ ಅದಾರ ಅಂತ ಭಾವಿಸ್ಕೊಂಡು ಮಡಿವಾಳಪ್ಪನ ಹಿಂದೆ ಸಾವಿರ ಸಾವಿರ ಸಂಖ್ಯೆಯೊಳಗ ಮಡಿವಾಳಪ್ಪನ ಅಭಿಮಾನಿಗಳದಾರ. ಎಷ್ಟೋ ಮೂಲೆ ಮೂಲೆಯೊಳಗೆ ಮಡಿವಾಳಪ್ಪನ ನೆನೆಸ್ಕೊಳ್ಳಾರ್ದೆ ಊಟ ಮಾಡಂಗಿಲ್ಲ ಅಂತ ಅಭಿಮಾನದ ಒಂದು ಆ ಮಡಿವಾಳಪ್ಪ ಅದಾನ ಅಂತ ಭಾವಿಸ್ಕೊಂಡು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ನಾವು ಬೈದೀನಿ ಅಂತ ಭಾವಿಸ್ಕೋಬ್ಯಾಡ್ರಿ, ಯಾರ ತಪ್ಪು ತಿಳ್ಕೊಬೇಡ್ರಿ. ಒಂದು ಪತ್ರಿಕೆ ಮಾಧ್ಯಮದವರು ಮಡಿವಾಳಪ್ಪನ ಎತ್ತಿ ತೋರಿಸ್ಬೇಕು ಈ ಭಾಗದೊಳಗೆ. ಯಾಕಂದ್ರೆ ಬಹಳ ಅದ್ಭುತ ಜ್ಞಾನಿ ಇವ ಮಡಿವಾಳಪ್ಪ. ಅವನಷ್ಟು ಜ್ಞಾನಿ ತಿಳಿದವ್ರಿಗೆ ಗೊತ್ತ ಗೊತ್ತಾಗ್ತಾರೆ. ಉಂಡ ನೋಡಿದವನೇ ಬಲ್ಲ ಇದರ ಹೈನ ಅನ್ನುವಂಥ ಮಾತು ಮಡಿವಾಳಪ್ಪ ಹೇಳ್ಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಅನೇಕ ಮಂದಿಗೆ ನಾವು ಸನ್ಮಾನ ಮಾಡಬೇಕು. ಪ್ರತಿ ಸಲ ಸನ್ಮಾನ ಮಾಡ್ತೀವಿ. ಅವ್ರೇನು ಹೂವು ಹಾರ ಏನು ಬಯಸದೇ ಬಂದಿರತಕ್ಕಂಥ ನಮ್ಮ ಹಂದಿನೂರವರು, ವರವಿಯವರು, ಯತ್ನಾಳದವರು, ಅನೇಕ ಹಿರಿಯರು ಈ ಮಠದೊಳಗೆ ಸೇವೆ ಮಾಡಿರೋ ಜಾತ್ರೆಗೆ ಒಂದಿನ ನಮಗೆ ಹಾರ ಹಾಕ್ರಿ, ನಮಗೆ ಶಾಲು ಹಚ್ಚಿಲ್ಲ ಅಂತ ಇವತ್ತಿನ ಕೇಳ್ದವ್ರಲ್ಲ ಅವ್ರು. ನಾವೇ ಗುರ್ತಿಸಿ ಹಿರೈ ಮುತ್ತಿನ ಕಾಲದಾಗ ಅವರೇ ಮತ್ತೆ ತಂದು ಕೊಟ್ಟು ನೀರು ಹೊತ್ತು ಮಠದಾಗ ಸ್ವಚ್ಛ ಮಾಡಿ ಉಣಿಸಿ ಹೋಗಂತ ಈ ಮಠ ಇದು. ಅಂತ ಮಠದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ದೊಡ್ಡಪ್ಪ ಗೌಡ್ರು ನಾಳೆಗೆ ಕಾರ್ಯಕ್ರಮದಲ್ಲಿ ದಿನನಿತ್ಯ ಅವ್ರಿಗೂ ಕೂಡ ಇರ್ತಾವ. ಮುಂದಿನ ದಿನಗಳಲ್ಲಿ ನಮ್ಕಿಂತ ಹೆಚ್ಚಿರ್ತಾವ ನಿಮ್ಗೆ. ನಾವೇನು ಓಟ್ ಹಾಕ್ಸ್ಕೋತೀವಿ, ನೀವು ಓಟ್ ಹಾಕ್ಸ್ಕೋತೀರಿ, ಕ ಸಿಕ್ಕಾಪಟ್ಟಿ ಜನ ಕೇಳ್ತಾರ. ನಾವು ಧರ್ಮದ ಕೆಲ್ಸಕ್ಕೆ ಅಟ್ಟೆ ಹೋಗ್ತೀವಿ. ಗೌಡ್ರಿಗೆ ದಿನ್ನರಿ ಎಲ್ಲರಿಗೂ ಬೇಕು, ಅವ್ರಿಗೆ ಬಡವ್ರು ಬೇಕು, ಶ್ರೀಮಂತರು ಬೇಕು, ಬೇಕಾದವ್ರು ಬೇಕು, ಬೇಡದವ್ರು ಬೇಕು, ಎಲ್ಲ ಪ್ರತಿನಿತ್ಯ ಅವರು ಕೂಡ ನಿರಂತರವಾಗಿ ಮುಂಜಾನೆ ಎದ್ರೆ ಹೊರಗಿರ್ತಾರ. ಅವರು ದೊಡ್ಡಪ್ಪ ಗೌಡರು ಕೂಡ ಭಾಳ ಸಾತ್ವಿಕ ವ್ಯಕ್ತಿಗಳು, ಒಳ್ಳೆಯ ಸ್ವಭಾವದ ಅವ್ರ ಮನ್ತಂದ ದೊಡ್ಡ ಮನ್ತಂದ ದೊಡ್ಡಪ್ಪ ಗೌಡ್ರು ಇವತ್ತು ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಸರ್ಕಾರ ಕೇಂದ್ರದಾಗ ಸೇರ್ಯದ. ಅವರು ಏನಾರ ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ ಏನಾದರೂ ನಮ್ಮ ಮಕ್ ಹಿರಿಯ ಮಕ್ಕಳಿಗೆ, ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಿಗೆ ಒಂದು ಫ್ಯಾಕ್ಟ್ರಿ ಅಂತವು ಏನಾರ ಒಂದು ದೊಡ್ಡದೊಂದು ಇಲ್ಲಿ ಉದ್ಯಮಿ ವ್ಯವಸ್ಥೆ ಮಾಡಿದ್ರಂದ್ರೆ ನೂರ ನೂರಾರು ಮಕ್ಕಳು ಸುಮ್ಮನೆ ಟಮ್ ಟಮಿ ನಡೆಸ್ತಾವ. ಉದ್ಯೋಗ ಇಲ್ಲಾರ್ದಕ್ಕೆ ಬೆಂಗಳೂರಾಗ ಹೋಗಿ ಒಂದು ಕಾರ್ ಡ್ರೈವರ್ ಆಗ್ಯಾವ. ಇಲ್ಲಿ ಸವಲತ್ತು ರೊಕ್ಕದ ಅನುಕೂಲತೆ ಇರ್ಲಾರ್ದಕ್ಕೆ ದುಡಿಲಾರ್ದಕ್ಕೆ ಎಲ್ಲೆಲ್ಲೋ ಹೋಗಿ ಯಾರ್ಯಾರೋ ಹೋಟೆಲ್ದಾಗ ಕೆಲಸ ಮಾಡ್ತಾವ. ಅಂಥ ಹುಡುಗರನ್ನ ಇಲ್ಲಿ ಬದುಕುವಂಥ ವ್ಯವಸ್ಥೆಯನ್ನು ಮುಂದಿನ ಭವಿಷ್ಯ ಕಟ್ಟಬೇಕು ಅಂತ ನಾ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.
ಎಲ್ಲ ಧರ್ಮಗಳು ಒಂದೇ, ನಮ್ಮದು ಜಾತ್ಯತೀತ ಮಠ ಅಂತ ಹೇಳಿ ಆಶೀರ್ವಚನ ನೀಡಿದ ಪೂಜ್ಯರಿಗೆ ಧನ್ಯವಾದಗಳು.